ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಆ, ಒಂದು ರಾಜ್ಯಶಾಸ್ತ್ರದ ವಿಷಯದಿಂದ ಪೂರಕ ಪರೀಕ್ಷೆ ಎರಡು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ನೀವು ನೋಟ್ಸ್ ಓದ್ತಾ ಇದ್ದೀರಾ, ನಿಮ್ಮ ಟೀಚರ್ಸ್ ಕೊಟ್ಟಿದ್ದಂಥ ಒಂದು ಕಿರು ನೋಟ್ಸ್ ಓದ್ತಾ ಇದ್ದೀರಾ, ಅದ್ರ ಜೊತೆಗೆ ಇದು ಒಂದು ವಿಡಿಯೋ ನೋಡಿ, ಕಡ್ಡಾಯವಾಗಿ ನೋಡಿ. ಯಾಕಂದರೆ ನೀವು ಗ್ಯಾರಂಟಿ ಪಾಸ್ ಆಗ್ತೀರಾ, ಫೇಲ್ ಆಗೋದಿಲ್ಲ. ಬನ್ನಿ, ನಾವು ಶುರುವಾಗಿ ನಾವು ಇಪ್ಪತ್ತರಿಂದ ಇಪ್ ಮೂವತ್ತು ಮಾರ್ಕ್ಸಿಂದು ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ ಬನ್ನಿ. ಇಲ್ಲಿ ಇಂಪಾರ್ಟೆಂಟಾಗಿ ಪ್ರಥಮ ಲೋಕಸಭಾ ಸ್ಪೀಕರ್, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ರಿ. ನೆಕ್ಸ್ಟ್ ಇನ್ನೊಂದು ಯಾವುದು ಅಂದರೆ ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಇರುವ ಸ್ಥಳ, ಇದೊಂದು ಚೆನ್ನಾಗಿ ಓದ್ಕೊಳ್ರಿ. ಜನಾಂಗೀಯತೆ ಏ ನಾಡು ಎಂದು ಕರೆಯಲ್ಪಡುವ ರಾಷ್ಟ್ರ, ಇದೊಂದು ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಇನ್ನೊಂದು ಭಾರತ ವಿದೇಶಾಂಗ ನೀತಿಯ ಶಿಲ್ಪಿ ಯಾರು, ಇದೊಂದು ಪ್ರಶ್ನೆ ಕೇಳ್ತಾರೆ, ಇದೊಂದು ಕೂಡ ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಇಲ್ಲಿ ಲೇಸಸ್ ಫೇರ್ ಪದದ ಅರ್ಥವೇನು, ಇದೊಂದು ಕೂಡ ಸರಿ ಸ್ಟಡಿ ಮಾಡಿ. ಭಂಗ ಬಂಧು ಎಂದು ಇದೊಂದು ಕರೆಕ್ಟಾಗಿ ಸ್ಟಡಿ ಮಾಡಿಕೊಡ್ರಿ. ನೆಕ್ಸ್ಟ್ ಲೋಕಾಯುಕ್ತರನ್ನು ನೇಮಿಸುವರು ಯಾರು, ಇದೊಂದು ಚೆನ್ನಾಗಿ ಸ್ಟಡಿ ಮಾಡಿಕೊಡ್ರಿ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಇಲ್ಲಿ ಮುಖ್ಯವಾಗಿ ಪಕ್ಷಾಂತರ ನಿಷೇಧ ಕಾಯ್ದೆ, ಆ, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ಆ, ಜ್ಯೋತಿಬಾ ಫುಲೆ, ವೆಸ್ಟ್ಫಾಲಿಯಾ ಒಪ್ಪಂದ, I M F, ಇವು ನಾಲ್ಕು ಪ್ರಶ್ನೆಗಳನ್ನು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ, ಬಂದೇ ಬರ್ತದೆ. ನೆಕ್ಸ್ಟ್ ಒನ್ ಮಾರ್ಕ್ಸ್ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ಸಾರ್ಕ್ನ ಪಿತಾಮಹ ಯಾರು, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಓಕೆನಾ. ಯಾವ ದಿನವನ್ನು ಮತದಾರರ ದಿನವೆಂದು ಆಚರಿಸಲಾಗ್ತದೆ, it is very important ಪ್ರ ಕ್ವಶನ್. ಯಾವುದಾದ್ರೂ ಒಂದು ಭಯೋತ್ಪಾದನಾ ಸಂಘಟನೆ ಹೆಸರಿಸಿ, ಇದೊಂದು ತುಂಬ important question. Next five into two ten. ಇಲ್ಲಿ ಫೆಡರಲ್ ನ್ಯಾಯಾಲಯವು ಎಲ್ಲಿ ಮತ್ತು ಯಾವಾಗ ಸ್ಥಾಪನೆ ಆಯಿತು, ಇದು ಒಂದು ಪ್ರಶ್ನೆ ಬರುತ್ತೆ. ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯಲ್ಲಿ ಎಷ್ಟು ವಿಧಿಗಳು ಮತ್ತು ಶೆಡ್ಯೂಲ್ಗಳಿವೆ, ಇದೊಂದು ತುಂಬ ಇಂಪಾರ್ಟೆಂಟ್. ಶಕ್ತಿ ಬಣಗಳು ಎಂದರೇನು, ಉದಾಹರಣೆ ಕೊಡಿ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ತಾಸ್ಕೆಂಟ್ ಒಪ್ಪಂದದಲ್ಲಿ ಸಹಿ ಹಾಕಿದವರು ಯಾರು, ಓಕೆ, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಭಾಗ ಸಿ ಇಲ್ಲಿ ಇಂಪಾರ್ಟೆಂಟ್ ಯಾವುದು ಅಂದರೆ ಕೆಳಗಿನ ಭಾರತದ ನಕ್ಷೆಯಲ್ಲಿ ನೋಡಿ ಪ್ರಸ್ತುತ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳನ್ನು ಪಟ್ಟಿ ಮಾಡಿ. ನಿಮಗೆ ಇದು ಬಂದೇ ಬರ್ತದೆ, ನೆನ್ಪಿಟ್ಕೊಳ್ರಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಓಕೆನಾ. ಆ, ಇಲ್ಲಿ ಇನ್ನೊಂದು ಜಿಲ್ಲಾಧಿಕಾರಿಯ ಇದು ಕಾರ್ಯಗಳು, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್. ಎಲ್ಲರಿಗಿಂತ ಇಂಪಾರ್ಟೆಂಟ್ ರೈತ ಚಳವಳಿ ಪ್ರಮುಖ ಕಾರಣಗಳನ್ನು ತುಂಬ ಇಂಪಾರ್ಟೆಂಟ್ ಇದು, ಓಕೆನಾ. ನೆಕ್ಸ್ಟ್ ಇಲ್ಲಿ ಆ, ಚಿತ್ರ ಇದು ಅಂತೂ ಬಂದೇ ಬರ್ತದೆ ಬಿಡಿ, ಏನು ತೊಂದರೆ ಇಲ್ಲ. ಸಮ್ಮಿಶ್ರ ವ್ಯವಸ್ಥೆಯ ಗುಣಗಳ್ಯಾವು, ಭಯೋತ್ಪಾದನೆ ವಿರುದ್ಧದ ಇವೆರಡು ಪ್ರಶ್ನೆಗಳನ್ನು ಸರಿಯಾಗಿ ಸ್ಟಡಿ ಮಾಡಿಕೊಳ್ರಿ, ಓಕೆನಾ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟಪ್ಪ ಅಂದರೆ ಖಾಸಗೀಕರಣದ ಅರ್ಥ, ಪ್ರಾಮುಖ್ಯತೆ, ರಾಜಕೀಯ ಪರಿಣಾಮಗಳನ್ನು ವಿವರಿಸಿರಿ, ಇದು ಒಂದು ಕೂಡ. ವಿಶ್ವಸಂಸ್ಥೆಯ ದೈವ ವೈಖರಿ ತತ್ವಗಳ ರಚನೆಯನ್ನು ವಿವರಿಸಿರಿ. ಇವೆರಡು ಪ್ರಶ್ನೆಗಳನ್ನು ಸರಿ ಸ್ಟಡಿ ಮಾಡ್ಕೊಳ್ರಿ, ಓಕೆನಾ. ಇಷ್ಟು ಪ್ರಶ್ನೆಗಳನ್ನು ಸ್ಟಡಿ ಮಾಡಿಕೊಂಡ್ರೆ ಸಾಕು, ನೀವು ಗ್ಯಾರಂಟಿ ಯಾವುದೇ ಕಾರಣಕ್ಕೂ ಫೇಲ್ ಆಗೋದಿಲ್ಲ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.